ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮ ಧ್ವನಿ, ನಿಮ್ಮ ಚಾನಲ್, ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನಲ್. ಕ್ಷಣ ಕ್ಷಣದ ಮಾಹಿತಿಗಾಗಿ ಇಂದೇ ವೀಕ್ಷಿಸಿ. ಸುದ್ದಿ ಮಾಹಿತಿಗಳ ಕಣಜ, ನೇರ, ಸ್ಪಷ್ಟ, ನಿರಂತರ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಸಿಡಿದೆದ್ದ ಮೃತ್ಯುಂಜಯ ಸುದ್ದಿವಾಹಿನಿ, ನಿಮ್ಮ ಧ್ವನಿ, ನಿಮ್ಮ ಚಾನಲ್. ತಪ್ಪದೇ ನಿರಂತರ ಸುದ್ದಿಗಳನ್ನು ವೀಕ್ಷಿಸಿ.
ಎಷ್ಟು ಎಷ್ಟು ಕೆಲಸ ಮಾಡ್ತಾರೆ?
ಸರ್, ಅದು ಟೋಟಲ್ ಇರೋದು ಸರ್, ಅದು ಇಪ್ಪತ್ತು ಎಕರೆ ಐವತ್ನಾಲ್ಕು ಸೆಂಟ್ಸ್ ಐತೆ. ಅದರಲ್ಲಿ ಬಿ ಒಂದು ಎಂಬತ್ನಾಲ್ಕು ಅನಾಧೀನ ಅಂತ ಐತೆ ಸರ್. ಅದು ಹಳ್ಳ ಪರಂಪೋಕ್ ಅಂತಲೇ ಇರೋದು, ಪಾನ್ಯಾಗಿರೋದು. ಅದರಲ್ಲಿ ಹಳ್ಳ ಪರಂಪೋಕದಲ್ಲಿ ಅದರ ನಾಲ್ಕು ಎಕರೆ ಐತೆ ಸರ್. ಇದು ಅನಾಧೀನ ಅನ್ನೋದು ಒಂದು ಎಂಬತ್ನಾಲ್ಕು ಸೆನ್ಸ್ ಐತೆ ಸರ್.
ಅಲ್ಲಿ ಯಾರಿದ್ದಾರೆ?
ಆದರೆ ಅದು ಅದ್ರಾಗ ಹಾಕಿ ಸರ್, ಅದ್ರಾಗ ಹಾಕೈತೆ, ಅದು ಇದಾಗಿಲ್ಲ ಸರ್, ಎರಡು ಇದಾಗಿಲ್ಲ.
ಈಗ ಏನಾಗಿದೆ, ಒಂದು ಕಮಿಟಿ ಇರ್ತದೆ. ಆ ಕಮಿಟಿಯಲ್ಲಿ ನಾವು ಪ್ರಪೋಸಲ್ನ ಇಟ್ಟಿರ್ತೀವಿ. ಹಿಂದೆ ಆಲ್ರೆಡಿ ರಿಜೆಕ್ಟೆಡ್ ಕೇಸ್ ಆಗಿದೆ ಇದು. ರಿಜೆಕ್ಷನ್.
ರಿಜೆಕ್ಟ್ ಏನಿಲ್ಲ ಬಂದಿಲ್ಲ ಸರ್. ಬಟ್ ಏನಂದ್ರೆ ಆಗಿರೋದ್ರಿಂದ ಸ್ಲಿಪ್ ಇದೆ ಸರ್, ರಿಜೆಕ್ಟ್ ಆಗಿರೋದೇನು.
ಹಾಂ ಹಾಂ ಈಗ ನಿಮ್ನ ಯಾರು ಡಿಸ್ಪ್ಲೇಸ್ ಮಾಡಿಲ್ವಲ್ಲ ಅಲ್ಲಿ?
ಡಿಸ್ಪ್ಲೇಸ್ ಏನು ಮಾಡಿಲ್ಲ ಸರ್.
ಬೇರೆ ಕಡೆ ಹೊರಪಟ್ಟಿ ಕಳಿಸಿರ್ತೀವಿ ಅಂತ ಹೇಳಿರ್ತೀರಲ್ಲ, ಅವರು ನಾವು ಯಾರು ಅಂತ
ನಿಮ್ಮ ನಿಮ್ಮ ಕಡೆಯಿಂದ ಏನು ಅಬ್ಜೆಕ್ಷನ್ ಆಗಿಲ್ಲ ಸರ್, ಬಟ್ ಇಲ್ಲಿ ಲೋಕಲ್ ಲೀಡರ್ ಕಡೆಯಿಂದ ಆಗಿದೆ ಸರ್.
ಲೋಕಲ್ ಅವರಿಂದ ಆಗಿದೆ ಲೋಕಲ್ಲು.
ಅದು ಲೋಕಲ್ ಲೀಡರ್ ಕಡೆಯಿಂದ ಆಗಿದೆ sir. P D O madam ಅವರು ಇದು ಕಾರಣ.
ಆ ಡೀಟೇಲ್ಸ್ ಎಲ್ಲ ನೋಡ್ತೇನೆ. ಒಂದೇ ಮಾತು ಹೇಳ್ಬೋದು, ನಮ್ಮ ಕಂದಾಯ ಇಲಾಖೆಯಿಂದ ಎಲಿಜಿಬಲ್ ಪ್ರಕರಣ ಇತ್ತು, ಇವ್ರದ್ದು ಇತ್ತು ಅಂದ್ರೆ ಮಾಡಿಕೊಡ್ತೀವಿ. ಇದು ಒಂದು ಮಾತ್ರ ನಾನು ಹೇಳ್ತೇನೆ. ಇಷ್ಟು ಅಂತ ಲಿಮಿಟ್ ಇದೆ. ನಾಲ್ಕು ಎಕರೆ ತೊಂಬತ್ತಾರು ಸೆಂಟ್ಸನ್ನು ಒಬ್ರಿಗೆ ಕೊಡ್ಬೋದು ಅಂತ ಹೇಳಿ. ಅದಕ್ಕಿಂತ ಮುಂಚೆ ಹಳ್ಳ ಪರಂಪು ಕೊಡಕ್ಕೆ ಬರೋಂಗಿಲ್ಲ, ಹಾಂ, ರಸ್ತೆ ಇದ್ದರೆ ಕೊಡಕ್ಕೆ ಬರೋಂಗಿಲ್ಲ.
ಹಾಂ ಸರ್.
ಅನಾಧೀನ ಇತ್ತು ಅಂತಂದ್ರೂ ಸಹ ಗೋಮಾಳಕ್ಕೆ ಇಲ್ಲಿ ದನ ಎಷ್ಟದಾವ ಅಂತ ನೋಡ್ತೀವಿ ನಾವೀಗ.
ಹಾಂ ಸರ್.
ದನ, ಕುರಿ, ಮೇಕೆ. ಈಗ ಒಂದು ನೂರು ದನ ಇದ್ದು ಅಂತಾರೆ, ಮೂವತ್ತು ಎಕರೆ ಇಡಬೇಕು ಅಂತ ಐತಿ.
ಹಾಂ ಸರ್.
ಮೂವತ್ತು ಎಕರೆ ಇಡಬೇಕು. ಅದು ಆದಮೇಲೆ ನೆಕ್ಸ್ಟು ಗ್ರಾಂಟಿ ನಾವು ಕಳಿಸ್ಕೊಡ್ಬೇಕು. ನಾವು ಈಗ ಮಾಡಿಕೊಡ್ರಿ ಅಂತಂದು ಕಳಿಸ್ಕೊಟ್ರು ಸಹ ಈಗ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಸ್ಕ್ರೂಟಿನಿ ಆಗಿ ಬರ್ತದೆ, ಅವರಿಂದ ಪರ್ಮಿಷನ್ ಆಗಿ ಬರ್ತದೆ. ಅದು ಎಲಿಜಿಬಿಲಿಟಿ ನಿಮ್ಮಲ್ಲಿ ಇರ್ತಕ್ಕಂಥ ಗೌರ್ಮೆಂಟ್ ಲ್ಯಾಂಡ್ ಎಲ್ಲ ಆಗಿ ಇರ್ತಕ್ಕಂಥ ದನಗಳಿಗೆ ಅದಕ್ಕೆ ಮ್ಯಾಚ್ ಆಯಿತು ಅಂದರೆ ಮಾತ್ರ ನಿಮ್ಗೆ ನಾವು ಗ್ರ್ಯಾಂಟ್ ಮಾಡ್ಬೋದು. ನಿಮಗೆ ಈ ದುಃಖದಲ್ಲಿದ್ದೀರಿ, ಏನೋ ಒಂದು ಫಾಲ್ಸ್ ಪ್ರಾಮಿಸ್ ಮಾಡಿ ನಾನು ಹೋಗೋದಿಲ್ಲ, ಗೊತ್ತಾಯ್ತಾ? ಇಲ್ಲೇ ಇರ್ತೇನೆ, ಹತ್ತು ನಿಮಿಷದಾಗ ಬರ್ತೀರಿ ನೀವು ನಮ್ಮ ತಾಲೂಕು ಆಫೀಸ್, ಹೌದಲ್ವ?
ಹಾಂ ಸರ್. ಹಾಂ ಸರ್.
ಅದಕ್ಕೆ ಹೇಳಕತ್ತೇನೆ, ಇದು ಸ್ಪಷ್ಟತೆ ಇರಲಿ. ಬಟ್ ಬೆಸ್ಟ್ ಆಪ್ಷನ್ ಅಂತಂದರೆ ಇವ್ರಿಗೆ ಚಿಂತೆ ಇಲ್ದಂಗೆ we can go ahead with ನಿಗಮದ್ದು ನಿಗಮದ್ದು ಸರ್ಕಾರದ ಜಾಗ ಅದು, ಹಿಂದೂ ರುದ್ರಭೂಮಿ ಎಲ್ಲರಿಗೂ ಒಂದೇ ಅದು. ಮತ್ತೆ ಮತ್ತೆ ಹೇಳ್ರಿ, ಮತ್ತೆ what is the other demand?
ಹಾಂ ಸರ್, ಅವ್ರಿಗೆ ಉಳಕ್ಕೆ ಭೂಮಿ ಸರ್ಕಾರದಿಂದ ಭೂಮಿ.
ಎಲ್ಲಿ ಈಗ ನೋಡಪ್ಪ, ನಲ್ವತ್ನಾಲ್ಕು ಸೆಂಟ್ಸ್ ಅಲ್ಲಿ
ಅಲ್ಲ ಸರ್, ಸ್ಮಶಾನ ಐತಲ್ಲ ಸರ್, ಸ್ವಂತ ಭೂಮಿ ಉಳುಮೆ ಮಾಡಕ್ಕೆ
ಊರಿಗೆ ಉಳುಮೆ ಮಾಡಕ್ ಉಳುಮೆ ಮಾಡಕ್ ಈಗ ಈಗ ನೋಡಿ, ನೀವು ಫಾರ್ಮ್ ಫಿಫ್ಟಿ ಸೆವೆನ್ ಅಂತ ಹೇಳಿ ಅರ್ಜಿ ಇಲ್ಲ, ಫಿಫ್ಟಿ ಸೆವೆನ್ ಇವ್ರು ಹಾಕಿದ್ದಾರೆ, ನನ್ನ ಕಡೆ ರೆಕಾರ್ಡ್ ಇದೆ. ಐದು ಜನ ಹಾಕಿದ್ದಾರೆ. ಐದು ಜನರಲ್ಲಿ ಇವ್ರದ್ದು ಒಬ್ಬರದೇ ರಿಜೆಕ್ಟ್ ಆಗಿದೆ.
ಅಲ್ಲಿ ಬಾ ಮುಂದೆ ಅಲ್ಲಿಗೆ ಇಲ್ಲಿ ಬಾ ಇಲ್ಲಿ.
ನಿಮಗೂ ಗೊತ್ತಿರೋ ವಿಚಾರ ಇದೆ. ಹಳ್ಳ, ವಂಕ, ಹಳ್ಳ, ಪರಂಪೋಕು, ಹುಲ್ಲುಗಾವಲು, ರಸ್ತೆ, ಬೆಟ್ಟ, ಗುಡ್ಡ ಅಂತವು ಏನಾರ ಇತ್ತು ಅಂತಂದರೆ ಅವನ್ನ ಗ್ರ್ಯಾಂಟ್ ಮಾಡೋಕ್ಕೆ ಪ್ರೊವಿಷನ್ ಇಲ್ಲ. ಅದು ಹಿಂದೆನೇ ಅದು ತೀರ್ಮಾನ ಆಗಿಬಿಟ್ಟಿದೆ ಅದೀಗ. ಸೊ ಅದನ್ನು ಬಿಟ್ಟು ಈಗ ಒಂದು ಆಪ್ಷನ್ನು ನೀವು ಹೇಳ್ದಂಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಜಮೀನನ್ನು ಸರಿಯಾಗಿತ್ತು ಅಂದರೆ, ನೀರಾವರಿ ಜಮೀನಾಗಿತ್ತು ಅಂದರೆ ಒಂದು ಎಕರೆಯನ್ನು ಸರ್ಕಾರದಿಂದ ಅಭಿವೃದ್ಧಿ ನಿಗಮದವರೇ ಈಗ ಅದನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಎರಡು ಎಕರೆ ಇತ್ತು ಅಂತಂದ್ಬಿಟ್ರೆ ಒಣ ಭೂಮಿ, ಖುಷ್ಕಿ ಭೂಮಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಅದನ್ನು ಸಂಬಂಧಪಟ್ಟಂತೆ ಈಗ ಈಗ ನಾವು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಯಾವ ರಾಜಕಾರಣಿಗಳ ಹೆಸರನ್ನು ನಮಗೆ ಇಲ್ಲಿ ತಗೊಳ್ಳಿಕ್ಕೆ ನಮಗೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ನಾವು ಅದನ್ನು ನಾವೀಗ ಈ ಸಂದರ್ಭದಲ್ಲಿ ನಾವೀಗ ಯಾರು ಅದನ್ನು ನಾನು ಕಮೆಂಟ್ ಮಾಡೋದಿಲ್ಲ. ಇದು ಮುಗಿದಾದ್ಮೇಲೆ ನಮ್ಮ ತಾಲೂಕಿನಿಂದ ರೆಕಮೆಂಡೇಶನ್ ಏನಾದ್ರು ಆಗೋದಿತ್ತು ಅಂದರೆ ನಾವು ಪರ್ಸ್ನಲ್ ಆಗಿ ನಮ್ಮ ಹೈಯರ್ ಆಫೀಸರ್ ಜೊತೆಗೆ ಪರ್ಸ್ನಲ್ ಆಗಿ ಖುದ್ದಾಗಿ ಹೋಗಿ ನಿಮ್ಮ ಹೆಸರನ್ನ ರೆಕಮೆಂಡೇಶನ್ ಮಾಡಿ ಅದು ಎರಡು ಎಕರೆ ಜಮೀನು ಅಂತ ಬರ್ತಕ್ಕಂಥ ವಿಶೇಷ ಪ್ರಕರಣ ಅಂತ ಹೇಳಿ ತೊಗೊಂಡು ಮಾಡಿಸ್ಲಿಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡ್ತೀವಿ. ಆಮೇಲೆ ಇಷ್ಟು ನಿಮ್ಗಿಂತನೂ ಕಷ್ಟಪಟ್ಟು ಎಲಿಜಿಬಲ್ ಕೇಸ್ ಯಾವುದೋ ನನ್ನ ಪ್ರಕಾರ ಗಮನಕ್ಕೆ ಬಂದಿಲ್ಲ ಈ ತಾಲೂಕಲ್ಲಿ, ಹೌದು ಅಲ್ವೋ? ಒಂದು ಜೀವ ಕಳ್ಕೊಳ್ಳೋದಂದ್ರೆ ಅದರ ಮಹತ್ವ ಕಳ್ಕೊಂಡ್ರೆ ಗೊತ್ತಾಗ್ತದೆ. ಆ ನೋವಿನ ಜೊತೆಗೆ ನಾವು ಇದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನಪ್ಪ ನಾನು. ಹಾಂ, ಅಲ್ಲ, ಅದನ್ನೇ ಹೇಳ್ತೀನಿ. ಈಗ ಒಂದು ಗ್ರಾಮಕ್ಕೆ ಅದು ಹಳ್ಳ, ಅದು ಹಳ್ಳ ಪರಂಪೋಕದಲ್ಲಿ ಹಾಕಿರೋದು. ಇವ್ರದ್ದು ಒಂದೇ ಅಲ್ಲ, ಎಲ್ಲರ ಅರ್ಜಿನೂ ರಿಜೆಕ್ಟ್ ಆಗಿಬಿಟ್ಟಿದ್ದಾವೆ. ಅವನಿಗೆ ರಿಜೆಕ್ಟ್ ಆಗಿದ್ದನ್ನ ಮತ್ತೆ ಕನ್ಸಿಡರ್ ಮಾಡಿ ಅಂದ್ರೆ ಎಲ್ಲವೂ ಹಳ್ಳ ಗೌರ್ಮೆಂಟ್ ಡೈರೆಕ್ಷನ್ಸ್ ಅಗೇನ್ಸ್ಟ್ ಆಗ್ತದೆ. ಹಾಂ, ಬಟ್ ಇವ್ರು ಇವ್ರು ಹಾಕಿರೋದು ಬರೀ ಎಂಬತ್ತೇಳು ಸೆಂಟ್ಸು.
ಆಮೇಲೆ ಕೆಲವು ಟೈಮಲ್ಲಿ ಅದನ್ನು ಸಮೇತ ಎಸ್ ಸಿ ಎಸ್ ಟಿ ಮತ್ತು ಅದರ್ಸ್ ಸಪ್ರೇಟ್ ಸಪ್ರೇಟ್ ಪೇಮೆಂಟ್ ಆಗುತ್ತೆ. ಮೊದಲು S C S T payment ಆಗುತ್ತೆ, ಅದರ್ಸ್ ಬೇರೆ ಲೆವೆಲ್ ಆಗುತ್ತೆ. ಮತ್ತೆ ಅದನ್ನು ಕ್ಲಬ್ ಮಾಡೋದಿಲ್ಲ. ಮತ್ತೆ ಅನುದಾನ ಕೊರತೆ ಇದ್ದಾಗ ಎಲ್ಲರೂ ಕ್ಲಬ್ ಮಾಡಿದ್ರೆ ಇವ್ರಿಗೆ ಸಿಕ್ಕೋದಿಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲ ಸರ್, ಈಗ ಅಲ್ಲ ಸರ್, ನಾವು ಕೆಲಸ ಮಾಡಿಸ್ಲಿಕ್ಕೆ ಏನು ನಮಗಿಲ್ಲ ಸರ್. ಸರ್ ಕೆಲಸ ಮಾಡಿಸ್ಲಿಕ್ಕೆ ಏನಿಲ್ಲ. ಮಾನ್ಯ ತಹಸೀಲ್ದಾರ್ ಸಾಹೇಬರು, ಕಂದಾಯ ಅಧಿಕಾರಿಗಳು, ಮೇಲಾಧಿಕಾರಿಗಳು ಅದಾರ, ಪಿ ಡಿ ಒ ಸಾಹೇಬರು, ನಾವು ಅಲ್ಲಿ ಕೆಲಸ ಮಾಡಿಸ್ತಿದ್ದೀವಿ ಸರ್, ನಿಮ್ಮ ಪರ್ಮಿಷನ್ ಬೇಕಂತ ಆದ್ರೂ ಒಂದರ ಒಂದರ ಮಾತು ಕೇಳಿದಾರೆ ಸರ್.
ಕಂದಾಯ ಇಲಾಖೆಯಿಂದ ಕೇಳಿದ ಅಂತ ಕೇಳ.
ಕೇಳಬೇಕಲ್ಲ ಸರ್, ನಾವಂತೂ ದಡ್ರು ಸರ್.
ಇನ್ಫಾರ್ಮ್ ಮಾಡಿ
ಈಗ ಸಾಹೇಬರು ಏನಾರು ಆದೇಶ ಮಾಡಿದ್ರೆ ಈಗ ಎಮ್ಗೆ ಧೈರ್ಯ ಇರ್ತತ್ತ ಒಂದು. ಮತ್ತು ಎರಡನೇದು ಹಳ್ಳ, ಮೂರು ಹಳ್ಳ ಅದಾವ ಸರ್ ಇಲ್ಲಿ ಮೂರಿಗೆ, ದೊಡ್ಡ ದೊಡ್ಡ ಹಳ್ಳಗಳು ಸರ್.
ಒಂದು ನೂರು ಎಕರೆದೊಂದು ಐತ್ರಿ.
ಮತ್ತು ಬನ್ನಿಕಲ್ ಕೆರೆ ಕೂಡ ಕೆಲಸ ಮಾಡಿಸ್ಬೋದು ಸರ್, ದೊಡ್ಡ ಕೆರೆ ಸರ್ ಅದು. ಏಕಾಏಕಿ ದುರುದ್ದೇಶ ಇಟ್ಕೊಂಡು ಅದಾ ಭೂಮಿಯಾಗ ಹೋಗಿ ಇಷ್ಟು ಸಮಸ್ಯೆ ಇದ್ರೂ ಕೆಲಸ ಮಾಡಿಸ್ಬೇಕನ್ನೋ ನೆಸೆಸಿಟಿ ಏನಿತ್ತು ಸರ್?
ಬೇಕಂತಾನೆ ಬೇಕಂತಾನೆ ನೂರಾರು ಎಕರೆ ಸರ್ಕಾರಿ ಜಾಗ ಐತೆ ಸರ್ ಇಲ್ಲಿ, ಅದನ್ನು ಬಿಟ್ಟು ಬೇಕು ಅಂತಾನೆ ಆ ಯಮ್ಮ ಮಾಡ್ತಕ್ಕಂಥ ಹೊಲದಲ್ಲೇ ಹೋಗಿ ಮಾಡ್ಬೇಕನ್ನೋದು ಏನು ಸರ್ ಪಿ ಡಿ ಒ ಮತ್ತು ಅಧ್ಯಕ್ಷರಿಗೆ ದುರುದ್ದೇಶ ಅಲ್ವಾ?
ಅಲ್ಲಿ ಆ ಎಮ್ಮಲ ತಕರಾರು ಕೊಟ್ಟಾಳ, ತಕರಾರು ಕೊಟ್ಟಾಳ ಆಲ್ರೆಡಿ. ಅದು ತಕರಾರಿನಾಗ ಐತಿ, ಏನು ಉತ್ತರನ ಕೊಟ್ಟಲ್ಲ. ಮತ್ತೆ ಅಲ್ಲೇ ಲೇಬರ್ ಕಳ್ಸೋಂಥ ನೆಸೆಸಿಟಿ ಏನೈತೆ ಸರ್?
ಅಷ್ಟು ಹೇಳಿದ್ರು ಕೂಡ ಕಳಿಸಿದ್ರು.
ಹೌದಲ್ಲ ಸರ್? ಆ ಎಮ್ಮ ಕಿರುಕುಳ ಕೊಡಕ್ಕನ ಮಾಡ್ರಿ ಅದು.
ನನಗಿರೋ ಮಾಹಿತಿ ಪ್ರಕಾರ ಏನಾಗಿದೆ, ಹಳ್ಳ ಪರಂಪೋಕು ಅಂತ ಹೇಳ್ಬಿಟ್ಟು ಆಕ್ಷನ್ ಪ್ಲಾನ್ ಮಾಡಿದ್ರು. ಯಾವಾಗ ಇಲ್ಲಿ ಏನೋ ಅಪೋಸ್ ಮಾಡಿದ್ರು, ಒಂದಿನ ಒಂದನೇ ತಾರೀಕು ಮಾಡಿದರೆ ಅವತ್ತು ಅಪೋಸ್ ಆಗಿದೆ. ಎರಡನೇ ತಾರೀಕು ಅಲ್ಲಿಗೆ ಮತ್ತೇನಾಗಿದೆ, ಜೊತೆಗೆ ಹೋಗಿ ಮಾತಾಡ್ಕೊಂಡು ಅಪೋಸ್ ಇರೋದ್ರಿಂದ ಬೇರೆ ಕಡೆ ಮಾಡ್ಬೇಕಂತ ಸರ್. ಪಿ ಡಿ ಅವ್ರು ಬರೋಕ್ಕಿಂತ ಮುಂಚೆ ಲೇಬರ್ಸ್ ಅಲ್ಲಿ ರಶ್ ಆಗಿದ್ದಾರೆ, ಮತ್ತೆ ಜಿ ಕೆ ಎಂ ಹೋಗಿದ್ದಾರೆ. ಪಿ ಡಿ ಅವರು ಸ್ಪಾಟ್ಗೆ ಹೋಗ್ಬೇಕು, ಈ ಥರ ಅನಾಹುತ ಆಗಿದೆ. ಅವರು ಆಕ್ಚುಲಿ ಜಾಗ ಚೇಂಜ್ ಮಾಡಬೇಕು, ಮಾಡೋದು ಬೇಡ.
ರೆವೆನ್ಯೂ ಇಲಾಖೆ ಬರುತ್ತೆ ಸರ್.
ಅಲ್ಲ ಸರ್, ಒಂದು ಒಂದು ದಿನದ ಮಟ್ಟಿಗೆ ಏನು ಗೊತ್ತಾ, ಫಿಫ್ಟಿ ಸೆವೆನ್ ಹಾಕ್ಯಾರಲ್ಲ, ಇದು ಬಿಡ್ತ ಕೇಳ್ಕೊಂಬಂದು ನಾವು ಏನೋ ಇದು ಮಾಡ್ಕೊಂಡು ಒಂದು ಮಾನಿತರ ಬೇಡ ಸರ್. ಆಮೇಲೆ ಅಂತ ಹೇಳೋದು ಇವತ್ತು ಒಂದೇ ಸರ್ ಬಿಟ್ಟರೆ
ಇಡ ಮಾಡಿರೋ ತೋರ್ಸೋಲ್ರ ಅದು ಇಡ ಮಾಡಿರಲ್ಲ ತೋರ್ಸ್ರ ಅದನ್ನ ಕೊಡ್ರಿ ಕೈಯಕ್ಕ ಅವ್ರ ಕೈಯಕ್ಕ ಇಡ ಮಾಡಿರಲ್ಲ.
ಯಾರು ಆಕಿನ ರಿಸ್ಕ್ ತಗೊಳ್ಳಲ್ಲ ಸರ್. ಮುಟ್ಟೇ ಇಲ್ಲ ಸರ್, ಅದನ್ನ. ತಡೆಯೋ ಪ್ರಯತ್ನನೂ ಮಾಡಿಲ್ಲ. ಆದ್ರೂ ವಿಷ ಕುಡಿದ್ರು ನಗಕತ್ತಿ ಆ ಎಮ್ಮಗ ಎತ್ತ ಕೆಲಸ ಕೂಡ ಮಾಡಿಲ್ಲ ಸರ್. ನಮ್ಮ ಹುಡುಗರು ಎತ್ಕೊಂಡ್ ಬಂದು ರೋಡ್ನಾಗ ಬಂದು ನಗಕತ್ತಾರ ಸರ್. ಅವ್ರು. ಆ ಎಮ್ಮ ವಿಷ ಕುಡಿದ್ರ ನಗಕತ್ತಾರ ಸರ್. ಅಲ್ಲಿಂದ ಎತ್ಕೊಂಡ್ ಬಂದು ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರ ಇಲ್ಲಿ ಒಬ್ಬ ಮಹಾನ್ ವ್ಯಕ್ತಿಗಳು, ನೀನು ಎಲ್ಲ ಮ್ಯಾಲೆ ಸುರ್ಕೆ ನಾಟಕ ಮಾಡ್ತೀನಿ ನೀನು, ಕೀಳು ಜಾತಿ ದೊಡ್ಡ ದೊಡ್ಡ ಮಾತು ಮಾತಾಡಿ ನಾಟಕ ಮಾ- ನಾಟಕ ಮಾಡಿ ನಾಟಕ ಮಾಡ್ತೀನಿ ನೀನು ಏನು ಮಾಡ್ಕೊಳಕತ್ತೀನಿ ಕೈಲಿ? ಈ ಹುಡುಗರು ಈ ಹುಡುಗರು ಅದನ್ನ ಏನೋ ಇದು ಮಾಡ್ಕೊಂಡ್ರು ಸರ್, ಆಕಿನ ಉಳ್ಸೋದ್ರಾಗ ಅದಾರ ಸರ್.
ಆದ್ರೆ ನೀವು ಏನು ಹೇಳ್ತೀರಿ ಹೇಳಿಕೆ ಕೊಡ್ರಿ, ಆಯ್ತು ಓದು.
ಎಲ್ಲರೂ ನೋಡಿ ಸರ್, ಸರ್ ನಾವು ಸಾಹೇಬ್ರೆಲ್ಲ ಕೇಳಿದ್ವಿ, ಇಷ್ಟು ಜನ ಕೇಳಿದ್ವಿ, ಇಲ್ಲ ನಮ್ಮ ರಕ್ಷಣೆ ಇಲಾಖೆಯವರು ನಮಗೆಲ್ಲ ಅನುಕೂಲದಿಂದ ನಮಗೆ ರಕ್ಷಣೆ ಮಾಡ್ಕೊಂಡು ಬಂದಾರೆ. ಇವತ್ತು ಪ್ರತಿಯೊಬ್ಬರಿಗೆ ರಕ್ಷಣೆ ಮಾಡೋಕೆ ನಮ್ಮ ಸಿಬ್ಬಂದಿ ಐತೆ, ನಮಗೆ ಎಲ್ಲ ರಕ್ಷಣೆ ಮಾಡಿದ್ದಾರೆ ಪ್ರತಿಯೊಬ್ಬರಿಗೋಸ್ಕರ. ಆ ಮಾತು ನನಗೆ ಅವರಿಗೆ ವಿನಂತಿ ಹೇಳ್ತೀನಿ ಸರ್, ಫಸ್ಟ್ ರಿಕ್ವೆಸ್ಟೆಡ್ ಅವ್ರಿಗೆ ಸರ್. ಸರ್ ಸರ್, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಮಹಿಳೆ ರೈತ ಮಹಿಳೆಗೆ ಸಾವಿಗೆ ಕಾರಣರಾದವನ್ನು ಬಂಧಿಸಿ ನ್ಯಾಯ ಕೊಡಿಸುವುದರ ಬಗ್ಗೆ ಮನವಿ. ಸರ್, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಮೋರಿಗೇರಿ ಗ್ರಾಮ ನಿವಾಸಿಯಾದ ಮಾದಿಗ ಜನಾಂಗ ರೈತ ಮಹಿಳೆಯಾದ ಶ್ರೀಮತಿ ದಿಗ್ಧ ಮಲ್ಲಮ್ಮ ಗಂಡ ಫಕೀರಪ್ಪ ಐವತ್ತು ವರ್ಷ, ಇವರು ಸುಮಾರು ಮೂವತ್ತು ವರ್ಷಗಳಿಂದ ಸರ್ಕಾರಿ ಭೂಮಿಯಲ್ಲಿ ಐದು ಎಕರೆ ಜಾಗದಲ್ಲಿ ಉಳುಮೆ ಮಾಡ್ತಿದ್ದರು. ಈಗಾಗಲೇ ಸರ್ಕಾರಕ್ಕೆ ಐವತ್ತೇಳು ಫಾರಮನ್ನು ಸಲ್ಲಿಸಿದ್ದು, ಇವರು ಮಾದಿಗ ಜನಕ್ಕೆ ಸೇರಿದವರೆಂಬ ಕಾರಣಕ್ಕೆ ಮೊರಗೇರಿ ಗ್ರಾಮ ಪಂಚಾಯತಿ ಪಿ ಡಿ ಒ ಖಾಜಾ ಬನ್ನಿ ಗಂಡ ರಹೀಂ ಖಾನ್ ಅವರ ಅಧ್ಯಕ್ಷರು ಉದಯ್ ಕುಮಾರ್ ತಂದೆ ಷಣ್ಮುಖಪ್ಪ ಹಾಗೂ engineer B F T Kotresh, ಗ್ರಾಮ ಕಾಯ ಕಾಯಕ ಶೈಲಜಾ ದಾನದಗೌಡ ಮತ್ತು ಚಿಲುಗೌಡ ಶೇಖರಪ್ಪ, ಕುಂಟೂರು ನಾಗರಾಜ, ನೀಲಗೌಡರು, ಮಹೇಶ್ಗೌಡ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಸಹ ಇದರಲ್ಲಿ ಸಕ್ರಿಯವಾಗಿದ್ದು ಮಾನಸಿಕ ಕಿರುಕುಳ ನೀಡಿ ಬೆದರಿಕೆ ಹಾಕಿ ಸರ್ಕಾರಿ ಭೂಮಿಯಲ್ಲಿ ನರೇಗಾ ಕಾರ್ಯಕ್ರಮವನ್ನು ಮಾಡುತ್ತೇವೆ ಎಂದು ಹೇಳಿರ್ತಾರೆ. ಮಹಿಳೆ ಎಷ್ಟು ಕೇಳಿಕೊಂಡ್ರು ಮಹಿಳೆಗೆ ಬೈದು ನಿಂದಿಸಿರ್ತಾರೆ. ಇದಕ್ಕೆ ಮನನೊಂದು ಮಹಿಳೆ ವಿಷ ಅಲ್ಲಿಯೇ ಸೇವಿಸಿರ್ತಾರೆ. ನೀವು ಸತ್ತರೆ ಸಾಯಿ ಏನಂತೂ ಮಾಡೋಕ್ಕೂ ಆಗಲ್ಲ ಎಂದು ಪಿ ಡಿ ಹೇಳಿರ್ತಾರೆ. ಹೀಗಾಗಿ ಆ ಮಹಿಳೆ ಸಾವಿಗೆ ಇವರೆಲ್ಲರೂ ಕಾರ್ಯಕರ್ತರು ಇವರನ್ನು ತಕ್ಷಣ ಬಂಧಿಸಿ ಮಹಿಳೆಗೆ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಸರ್ ಕೆಲವು ಬೇಡಿಕೆ ಇದಾವೆ ಸರ್, ನಿಧಾನ ಕೇಳುತ್ತೆ ನೋಡಿ ಸರ್.
ಮಹಿಳೆಗೆ ಮಗನಿಗೆ ಸರ್ಕಾರಿ ಉದ್ಯೋಗ ಕೊಡಿಸಬೇಕೆಂತೇಳಿ ಕೇಳಿಕೊಳ್ತೇವೆ. ಸಾವಿಗೆ ಈಡಾದ ಮಹಿಳೆಗೆ ಕುಟುಂಬಕ್ಕೆ ಐದು ಎಕರೆ ಜಮೀನು ನೀಡಬೇಕು. ಸಾವಿಗೆ ಈಡಾದ ಕುಟುಂಬಕ್ಕೆ ಐದು ಐವತ್ತು ಲಕ್ಷ ಪರಿಹಾರ ಧನ ನೀಡಬೇಕು. ಮಾದಿಗ ಜನಕ್ಕೆ ರುದ್ರಭೂಮಿ ಇಲ್ಲದರಿಂದ ರುದ್ರಭೂಮಿಯನ್ನು ಒದಗಿಸಿಕೊಡಬೇಕಂತೇಳಿ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ ಸರ್. ಅದು ಇದೇನು ನಾವು ಬೇಡಿಕೆ ಇಟ್ಟಿದ್ದೇವೆ ಸರ್, ಈ ಬೇಡಿಕೆಯನ್ನು ಇಮಿಡಿಯೇಟ್ಲಿ ಒಂದು ಲಿಖಿತ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ರೆ ನಮ್ಮದು ಒಳ್ಳೆಯದು ಸರ್. ಇಷ್ಟು ನಮ್ಮೆಲ್ಲ ಟೋಟಲ್ ಪ್ರತಿಯೊಬ್ಬ ಜನ ಮುಖಾಂತರ ಕೇಳ್ತೀವಿ ಸರ್.
ನಾವು ಬೇರೆ ಹತ್ರ ಮಾತಾಡ್ತೀವಿ, ಮತ್ತೆ ಮುಂದೆ ಮುಂದೆ ಕಳ್ಸಂತ
ಅವರು ಆರೋಪಿಗಳನ್ನ ಕೂಡಲೇ ಬಂಧಿಸಿ
ಅಲ್ಲ, ಆಯ್ತು. ಆಯ್ತು, ಮ್ಯಾಟ್ರ್ ಆಯ್ತು.
ಕಠಿಣ ಶಿಕ್ಷೆ ಆರೋಪಿಗಳು ಕರ್ತವ್ಯಗಳಿಂದ ವಜಾಗೊಳಿಸಬೇಕು, ಅವ್ರ ಮನೆಗೆ ಕಳಿಸ್ಬೇಕು ಅವ್ರನ್ನ.
ಆಯ್ತು, ಅದು ಆಯ್ತು, ಫಸ್ಟಿಗೆ ಹೇಳ್ಯಾರ ಅದನ್ನ.
ಅವ್ರ ಕೆಲಸ ಅವರು ಲಾಯಕಲ್ಲ, ಅವರು ನಾಲಾಯಕ್. ಅವರು ಒಬ್ಬರನ್ನ ಒಂದು ಮಹಿಳೆನ ಒಂದು ಒಂದು ಜೀವನ ಒಂದು ಆತ್ಮನ ತಗೊಳ್ಳುವಂಥ ನೀಚ ಮಟ್ಟಕ್ಕೆ ಅವರು ಕೆಲಸನ ಮಾಡ್ತಾ ಇದಾರೆ ಅಂದ್ರೆ ಅವರು ಕೆಲಸ ಮಾಡೋಕ್ಕೆ ಯೋಗ್ಯರಲ್ಲ ಅನ್ನೋದು ನಮ್ಮ ಎಲ್ಲರ ಭಾವನೆ.
ಹೌದು.
ಜನನ ಸರ್ಕಣಂಗಿಲ್ಲಪ್ಪ, ಏನು ತಗೋಣ ಏನೋ.
ಇದರಲ್ಲಿ ನೀವು ನಾಲ್ಕು ಒಂದು ಮನವಿಯಲ್ಲಿ ಸಲ್ಲಿಸಿ ನಾಲ್ಕು ಬೇಡಿಕೆಗಳನ್ನು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಹಾಂ ಸರ್, ಸ್ವಲ್ಪ ಜೋರು ಹೇಳಿ ಸರ್, ಸ್ವಲ್ಪ
ಸ್ವಲ್ಪ ಜೋರು ಹೇಳಿ.
ಒಂದು ನಿಮಿಷ ಹನುಮಂತಪ್ಪ, ನೀವು ಬರೋದಕ್ಕಿಂತ ಆಫೀಸರ್ ಸೇರಿ ಡಿಸ್ಕಸ್ ಮಾಡಿ ನಿಮ್ಗೆ ಅವ್ರ ವಿಷಯ ಅಲ್ಲಲ್ಲ, ಈಗ ಹೇಳ್ತಾರೆ ಅವ್ರಿಗೆ ಆ ವಿಷಯ ಗಮನಕ್ಕೆ ಐತೆ ಗೊತ್ತಿಲ್ಲ, ಎಲ್ಲ ಡಿಸ್ಕಸ್ ಮಾಡಿದ್ದಾರೆ.
ಮಾಡಿ ಮಾಡಿ ಸರ್, ಸ್ವಲ್ಪ
ಎಮ್ ಇದ್ರು ನೋಡಿ.
ಓಕೆ, ಹೇಳಿ ಸರ್, ಹೇಳಿ ಸರ್.
ಇದರಲ್ಲಿ ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಂಥ ಆಫೀಸರ್ಸ್ ಎಲ್ಲ ಇಲ್ಲಿದ್ದೀವಿ ನಾವು. ಈಗ ನೀವು ಫಸ್ಟ್ ಕೇಸ್ ಬುಕ್ ಮಾಡಬೇಕಂತ ಹೇಳಿದ್ರೆ ಕೇಸ್ ಬುಕ್ ಮಾಡಿಬಿಟ್ಟು ಅದು ಆಲ್ರೆಡಿ ಈಗ ಪ್ರೋಗ್ರೆಸ್ನಲ್ಲಿದೆ. ಅದೀಗ ಕೇಸ್ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ಕಾಂಪನ್ಸೇಷನ್ ಪಾರ್ಟ್ ಏನೇ ಇದ್ರೂ ಸಹ ನಮ್ಮ D D social welfare sir ಇದ್ದಾರೆ, ಮಂಜುನಾಥ್ ಸರ್ ಇದ್ದಾರೆ. ಆಗಲೇ ಈಗ ಆಂಜನೇಯ ಅವರು ಹೇಳಿದ್ದಾರೆ, ನಮ್ಮ ಎ ಡಿ ಸೋಷಿಯಲ್ ವೆಲ್ಫೇರ್ ಅವರು ಹಾಕಿರ್ತಕ್ಕ ಸೆಕ್ಷನ್ ಮೇಲೆ ಒಂದರಿಂದ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ತನಕ ಸಹ ಕಂಪನ್ಸೇಷನ್ ಬರ್ತದೆ ಅಂತ ಹೇಳಿ ಅದನ್ನು ಡಿಸೈಡ್ ಮಾಡಿಬಿಟ್ಟು ನಮ್ಮ ಮಂಜುನಾಥ್ ಸರ್ ಅವರು
ಸೆಕ್ಷನ್ ಮಾಡಿರ್ತಾರೆ, ಆ ಸೆಕ್ಷನ್ ಬೇಸ್ ಮೇಲೆ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ. ಕನಿಷ್ಠ ಒಂದ್ ಲಕ್ಷದಿಂದ ಗರಿಷ್ಠ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಪರಿಹಾರಧನ ಕೊಡ್ಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ಸೆಕ್ಷನ್ ನೋಡ್ಕೊಂಡು ಸೆಕ್ಷನ್ಸ್ ಆಗಿದ್ರೆ ನೋಡ್ಕೊಂಡು ನಿಯಮಾನುಸಾರವಾಗಿ ತಗೊಂಡು ತಗೊಂಡಿದ್ದೀವಿ.
ಸರ್ಕಾರ ಆದೇಶದ ಹೇಳಿ ಸರ್,
ನಿಯಮಾನುಸಾರವಾಗಿ ವಿತಿನ್ ಸೆವೆನ್ ಡೇಸ್ ಕೊಡ್ತೀವಿ ನಾವು.
ನೆಕ್ಸ್ಟ್ ಸರ್.
ಇದು
ದಯಮಾಡಿ ಯಾರು ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡ್ರಿ.
ಮಾತಾಡ
ಎರಡನೇದು, ಸಾವಿಗೀಡಾದ ಮಹಿಳೆಯ ಕುಟುಂಬಕ್ಕೆ ಎರಡು ಐದು ಎಕರೆ ಜಮೀನು ನೀಡಬೇಕು ಅಂತ ಹೇಳಿ ಈಗ ಆ, ನಮ್ಮ ಆಫೀಸ್ನಲ್ಲಿ ಇವತ್ತು ಹೋಗ್ಬಿಟ್ಟು ಇದನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ತೇನೆ.
ಮಾಡಿ ಸರ್.
ಫಾರ್ಮ್ ಫಿಫ್ಟಿ ಸೆವೆನ್ನಲ್ಲಿ ಇವರು ಯಾವ ಸ್ಟೇಜಲ್ಲಿದ್ದಾರೆ, ಅವ್ರ ಎಲಿಜಿಬಿಲಿಟಿ ಬಂತು ಅಂತಂದರೆ ಇದನ್ನು ಖಂಡಿತವಾಗಿಯೂ ಸಹ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ರೆಕಮೆಂಡೇಶನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೇವೆ.
ಹಾಂ
ಅದ್ರ ಜೊತೆಗೆ ನಮ್ಮ ಕಂದಾಯ ಇಲಾಖೆಯಿಂದ ಇದೊಂದು ಸ್ಪಷ್ಟವಾಗಿ ಹೇಳ ಬಯಸ್ತಾ ಇದ್ದೇನೆ, ಯಾರಿದ್ರೂ ಸಹ ಅವರು ಇನ್ಎಲಿಜಿಬಲ್ ಇದ್ದರೂ ಸಹ ನಾವು ಜಮೀನಿನಿಂದ ಡಿಸ್ಪ್ಲೇಸ್ ಮಾಡಿ ನಿಮ್ಮನ್ನು ಖಾಲಿ ಮಾಡಿಸಿ ಹೋಗಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ.
ಹೇಳಿ ಹೇಳಿ.
ಈ ಎಂಟೈರ್ ಡಿಸ್ಟಿಕಲ್ಲೇ ಆಗಲಿ ನಮ್ಗೆ ಯಾವುದೇ ಅಂತ ಸ್ಟ್ಯಾಂಡಿಂಗ್ ಇನ್ಸ್ಟಿಟ್ಯೂಷನ್ ಅವರು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ಡಿಸ್ಟರ್ಬೆನ್ಸ್ ಏನೂ ಆಗಿಲ್ಲ. ಬಟ್ ಕೆಲವೊಂದು ಕ್ಯಾಟಗರಿ ಆಫ್ ಲ್ಯಾಂಡ್ ಇದಾವೆ, ಅವನ್ನ ಗ್ರ್ಯಾಂಟ್ ಮಾಡೋಕ್ಕೆ ಬರೋದಿಲ್ಲ ಅಂತಂದರೆ ನಾವು ವೆರಿಫೈ ಮಾಡಿ ಒಂದು ಎಂಡೋರ್ಸ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡ್ತೀವಿ. ಅದು ರೆಗ್ಯುಲರ್ ಪ್ರೊಸೀಜರ್. ಬಟ್ ಇದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಅದು ಬಂತು ಅಂದರೆ ಅದನ್ನು ಕೌಂಟ್ ಮಾಡ್ತೀವಿ. ಇನ್ ಕೇಸ್ ಅದು ಏನಾರು ಆಗಲಿಲ್ಲ ಅಂತಂದ್ಬಿಟ್ರೆ ನಿಮಗೂ ಗೊತ್ತೇ ಇದೆ, ನಿಗಮದಿಂದ ನಿಗಮದಿಂದ ತರಿ ಇತ್ತು ಅಂತಾರೆ ಒಂದು ಎಕರೆ, ಖುಷ್ಕಿ ಇತ್ತು ಅಂದರೆ ಎರಡು ಎಕರೆ ಜಮೀನನ್ನು ಕೊಡ್ಬೋದು.
ಹಾಂ ನಿಗಮ ನಿಗಮ
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಗೊತ್ತಿದೆ, ಈ ಈ ಹಂತದಲ್ಲಿ ನಾವು ತೀರ್ಮಾನ ತೊಗೊಳೋದಾಗೋದಿಲ್ಲ. ಜೂನ್ ಆರನೇ ತಾರೀಕಿನ ಮೇಲ್ಪಟ್ಟು ನೀತಿ ಸಂಹಿತೆ ಮುಗಿದಾದ ಮೇಲೆ ಸಂಬಂಧಪಟ್ಟಂಥ ಈ ಕ್ಷೇತ್ರದ ಶಾಸಕರು ಯಾರು ಇರ್ತಾರೆ ಅವರ ಅಧ್ಯಕ್ಷತೆಯಲ್ಲಿ ಅದೀಗ ಇಷ್ಟು ಪರ್ಟಿಕ್ಯುಲರ್ ಒಂದು ಡಿಸ್ಟಿಕ್ಕಿಗೆ ಐದು ಜನ ಅಂತ
ಅವಾಗ ಆಗತ್ತೆ ಸರ್. ನೀತಿ ಸಂಹಿತೆ ಮುಗಿದ ಮೇಲೆ ತೊಗೋಬೇಕು ಸರ್ ಅದು.
ಗುರಿ ಗುರಿ ನಿಗದಿ ಮಾಡಿರ್ತಾರೆ ಸರ್.
ಒಂದು ಗುರಿ ನಿಗದಿ ಮಾಡಿರ್ತಾರೆ.
ಬೇರೆ ಜಿಲ್ಲೆಗೆ ಜಿಲ್ಲೆ ಬೇರೆ ಬೇರೆ ಇರುತ್ತೆ ಅದು.
ಅದರಲ್ಲಿ ನಾವು ಒಂದು ಮೀಟಿಂಗ್ ಮಾಡಿ ಎಲ್ಲ ತಾಲೂಕು ಲೆವೆಲ್ ಆಫೀಷಿಯಲ್ಸು ಮತ್ತು ನಮ್ಮ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯವ್ರನ್ನೂ ಸಹ ಒಂದು ಅಟ್ರಾಸಿಟಿ ಮೀಟಿಂಗ್ ನಡೀತದೆ. ಅದರಲ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿಸಿ ಇದನ್ನು ಸೇರಿಸಿ ಅದನ್ನು ರೆಕಮೆಂಡೇಷನ್ ನಾವು ಮಾಡ್ಕೊಳ್ತೇವೆ.
ಪ್ರೊಸೀಡಿಂಗ್ಸ್ ಪ್ರೊಸೀಡಿಂಗ್ಸ್ ಸೇರಿಸಿ.
ಇದಕ್ಕೆ ಸಂಬಂಧಪಟ್ಟಂಗೆ ಇದು ಎರಡನೇ ಜಮೀನು ಸಂಬಂಧಪಟ್ಟಂಗೆ ಸಾವಿಗೆ ಈಡಾದ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಧನ ನೀಡಬೇಕಂತಂದು ಹೇಳಿದೆ. ಇದು ಇದು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಇದು ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವ್ರು ಇದನ್ನು ನೋಡ್ಕೋತಾರೆ. ಮತ್ತು ನೀವೇನಾದರೂ ನಮಗೆ ಬಂದು ಹೇಳಿದರೆ ಒನ್ ಆನ್ ಒನ್ ಬಂದು ನಮ್ಗೆ ಹೇಳ್ಬೋದು, ಯಾವ ಗೌರ್ಮೆಂಟ್ ಇದರಲ್ಲಿ ಸರ್ ಇವ್ರಿಗೆ ಬರಿಬೋದು ಅಂತ ಹೇಳಿ. ಬಟ್ ನಾವು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀವು ಕಳಿಸಿರ್ತಕ್ಕಂಥ ಇದನ್ನು C R F C M relief ಫಂಡಲ್ಲಿ ಏನಾದರೂ ಬರಲಿಕ್ಕೆ ಏನಾದರೂ ಸಾಧ್ಯತೆ ಏನೋ ಆಫೀಷಿಯಲ್ ರೂಟ್ ಅಂತ ಹೇಳ್ಬಿಟ್ಟು ನಾನು ಸರ್ ಜೊತೆ ಪರ್ಸ್ನಲಾಗಿ ಮಾತಾಡಿ ಇದಕ್ಕೂ ಸಹ ನಮ್ಮ ಆಫೀಸ್ನಿಂದ ಒಂದು ಪರ್ಸ್ನಲಾಗಿ ನಾನು ಲೆಟ್ರನ್ನು ಹಾಕಿಬಿಟ್ಟು ಕ್ಲಿಯರ್ ಮಾಡಿಸ್ತೀನಿ. ಅಂದರೆ ನಾನು ನೀವೇನು ಕೊಟ್ಟಿರ್ತಕ್ಕಂಥ ರಿಕ್ವೆಸ್ಟ್ ಅಲ್ಲಿ ಕಳಿಸ್ಕೊಡ್ತೇವೆ.
ಅಲ್ಲಿ ಕಳಿಸ್ಕೊಡ್ತೀವಿ ಸರ್. ಹೌದು, same.
ನಿಮ್ಗೆ ಗೊತ್ತಿದೆ C C M relief ಫಂಡಲ್ಲಿ
ಯಾಕಂದರೆ ಇದು ರೆಕಮೆಂಡ್ ಮಾಡೋಕೆ ಏನು ನಾರ್ಮಲ್ ಕೆಲಸ ಅಲ್ಲ.
ಆ್ಯಕ್ಚುಲಿ ಅದು ಕನ್ಸರ್ನ್ ಎಮ್ ಎಲ್ ಎ ಅವರು ಮಾಡಬೇಕಾಗ್ತದೆ.
ಹ್ಞೂ ನಾವು ರೆಕಮೆಂಡ್ ನಡೆಯಂಗಿಲ್ಲ ನಾವು justice
ಜೂನ್ ಆರರ ಮೇಲ್ಪಟ್ಟು ಇದು ಪ್ರೊಸೆಸ್ ಆಗ್ತದೆ. ಆಮೇಲೆ ಎಸ್ ಹೌದು,
code of conduct ಮುಗಿದ ಮೇಲೆ ಆಗುತ್ತೆ ಸರ್.
we want need any no recommend.
Madiga ಜನಾಂಗಕ್ಕೆ ರುದ್ರಭೂಮಿ ಇಲ್ಲದಿರುವ ರುದ್ರಭೂಮಿ.
ಅವ್ರು ಅಲ್ಲಿ ಕಳಿಸ್ತಾರಂತ.